ಧೈರ್ಯ ಇದ್ದವನ್ಗೆ ಒಂದು ಸಾಣೆಕಲ್ಲು ಬೇಕಾಗಲ್ಲ. ವಿಷ್ಣುವಿನ ತಾಳ್ಮೆ ಇರ್ಲಿ, ಆದ್ರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ.
ಸೊ ವಿನಾಯಕ್ ಅವರೇ, ಈಗ Bailhongal ಒಂದು ಪ್ರವಾಸಿ ಸ್ಥಳ ಅಥವಾ ವೀರ ಕನ್ನಡಿಗರ ಒಂದು ನಾಡು ಅಂತ ನಾವೇನು ಹೇಳ್ತೀವಿ.
ಹೌದು.
ಸೊ Bailhongal ಗೆ ಬಂದಾಗ ವೀಕ್ಷಕರಾಗಲಿ ಹೊಸಬರು ಯಾವ ಜಾಗವನ್ನು ಮೊದಲು ನೋಡಬೇಕು?
ಹಾಂ, Bailhongal ಲ್ಲಿ kitturu rani chennamma samadhi. ನೆಕ್ಸ್ಟು Sangolli ಯಲ್ಲಿ ಇದು ರಾಕ್ ಗಾರ್ಡನು. ಇಲ್ಲಿ ರಾಯಣ್ಣನ A to Z ಇದ್ದರು ಎಲ್ಲ ಇಲ್ಲೇ ಇದೆ.
ಹ್ಞೂ ಹ್ಞೂ
ಅವನು ಹೇಗೆ ದೊಡ್ಡವನಾದ, ಕುಸ್ತಿಗೆ ಹೇಗೆ ಬಂದ, ಯುದ್ಧಕ್ಕೆ ಹೇಗೆ ತಯಾರಾದ, ಅದೆಲ್ಲ ಇದೆ ಇಲ್ಲಿ. ಮೊದಲ ಆಂಗ್ಲೋ ಯುದ್ಧ ಗೆದ್ದದ ಖುಷಿ ಸಂಭ್ರಮ.
ಸಂಭ್ರಮ
ಹಾಂ, ಕಿತ್ತೂರು ವಿಜಯೋತ್ಸವ ಅಂತ ಕರೀತಾರೆ. ಮೊದಲ ಆಂಗ್ಲೋ ಯುದ್ಧ ಗೆದ್ದ ನಂತರ ಒಂದಿಷ್ಟು ಬ್ರಿಟಿಷರನ್ನು ಸೆರೆ ಹಿಡಿದು ತರಲಾಯಿತು.
ಅಲ್ಲಿ. ಹಾಂ,
ಅದೇ ದೃಶ್ಯ.
ಓಹೋ, ಈ ದೃಶ್ಯ ನೋಡಿ, ಮೋಸ್ಟ್ ಪವರ್ಫುಲ್ ದೃಶ್ಯ ಇದು.
ರಾಣಿ ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ
ಅಲ್ಲೇನು ಯುದ್ಧ ನೋಡಿದ್ರಿ, ಆ ಯುದ್ಧದಲ್ಲಿ ಗೆದ್ದು ಬಂದಂಥ ನಂತರದ ಸಂಭ್ರಮದ ಒಂದು ದೃಶ್ಯ. ಇಲ್ಲಿ ಮುಂದ್ಗಡೆ ಕಿತ್ತೂರುಗರಿದ್ದಾರೆ, ಹಿಂದ್ಗಡೆ ಬ್ರಿಟಿಷರಿದ್ದಾರೆ. ಬ್ರಿಟಿಷರನ್ನು ಹೇಗೆ ಸೆರೆ ಮನೆಗೆ ಕರೆದುಕೊಂಡು ಹೋಗುವಂಥ ದೃಶ್ಯ ನೋಡಿ.
ಸೆರೆ ಸೆರೆ.
ಇದು ನಿಜವಾದ ನಡೆದಂಥ ಒಂದು ಘಟನೆ ಸ್ನೇಹಿತರೆ. ಯಾರಾದರೂ ಈ ಚರಿತ್ರೆ ಬಗ್ಗೆ ತಿಳ್ಕೊಬೇಕು, ಸಂಗೊಳ್ಳಿ ರಾಯಣ್ಣವ್ರ ಬಗ್ಗೆ ಇನ್ನೂ ಜಾಸ್ತಿ ತಿಳ್ಕೊಬೇಕು, ಅದನ್ನು ಕಣ್ಣಿಂದ ನೋಡಬೇಕು ಅಂತ ಅಂದರೆ ನೀವು ಬರಬೇಕಾಗಿರುವಂಥ ಜಾಗ ಸ್ನೇಹಿತರೆ ಇದು. ಇಲ್ಲಿ ಬಂದರೆ ನಿಮಗೆ ಆ ಯುದ್ಧ ರಣರಂಗ ಭೂಮಿಗೆ ಹೋದಂತಹ ಅನುಭವ ಆಗುತ್ತೆ ಸ್ನೇಹಿತರೆ. ನೀವು ಮುಂದೆಷ್ಟು ಕಥೆಯಲ್ಲಿ ಏನಾಗುತ್ತೆ ನೋಡೋಣ. ಈಗ ನೋಡಿದ್ವಿ ನಾವು ಅಲ್ಲಿ ನಮಗೆ ಸಂಗೊಳ್ಳಿ ರಾಯಣ್ಣವರಿಗೆ ವಿಜಯ ಸಿಕ್ತು.
ಇದು ರಾಣಿ ಚೆನ್ನಮ್ಮನನ್ನು ಮೋಸದಿಂದ ಸೆರೆ ಹಿಡಿದ ದೃಶ್ಯ.
ಓಹೋ, ಹೌದಾ?
ಹಾಂ, ರಾಣಿ ಚೆನ್ನಮ್ಮನ ಯುದ್ಧ ಇನ್ನೇನು ನಮ್ಮ ಕೈ ಮೀರಿ ಹೋಗ್ತಾ ಇತ್ತು ಅನ್ನೋ ಸಂದರ್ಭದಲ್ಲಿ ರಾಯಣ್ಣನ ಮಾತಿಗೆ ರಾಣಿ ಚೆನ್ನಮ್ಮ ಏನು ಅಂತಾರೆ, ಕಾಲ್ದಾರಿಯಲ್ಲಿ ಬರುವಾಗ ಮೋಸದಿಂದ ಸೆರೆ ಹಿಡಿದ ದೃಶ್ಯ ರಾಣಿ ಚೆನ್ನಮ್ಮನನ್ನು.
ಹಾಂ, ಓಹೋ ಹೋ. ನೋಡಿ ಸ್ನೇಹಿತರೆ, ರಾಣಿ ಚೆನ್ನಮ್ಮನನ್ನು ಮೋಸದಿಂದ ಬಂಧಿಸಲಾಗಿದ್ದಂಥ ದೃಶ್ಯ ಅಂತೆ.
ಇಲ್ಲಿ ಇವರ ದಾರಿಯಲ್ಲಿ ಇವರು ಕುಲಕರ್ಣಿ ವಂಶದವರು, ಇವರಿಂದನೇ ರಾಣಿ ಚೆನ್ನಮ್ಮ ಸೆರೆಯಾಗಿದ್ದು.
ಓಕೆ,
ಇಲ್ಲಿ ಮೋಸದಿಂದ ಹಿಡಿಸಿಕೊಟ್ಟಿದ್ದಾರೆ.
ಓ, ಅವರೇ ಹಿಡಿಸ್ಕೊಟ್ಟಿದ್ದು.
ಹಾಂ, ಅವರೇ ಹಿಡಿಸಿಕೊಟ್ಟಿದ್ದು ರಾಣಿ ಚೆನ್ನಮ್ಮನನ್ನು.
ಹಾಂ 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 ಹಾಂ. ರಾಣಿ ಚೆನ್ನಮ್ಮ ಬಂಧನ ನೋಡ್ಬೋದು.
ದ್ವಿತೀಯ ಆಂಗ್ಲೋ ಯುದ್ಧದಲ್ಲಿ ಕಿತ್ತೂರು
ಗುಪ್ತ ಮಾರ್ಗದ ಮೂಲಕ ಕರೆದುಕೊಂಡು ಹೋಗುತ್ತಿದ್ದರು. ವಿಷಯ ತಿಳಿದ ಕಮಿಷನರ್ ಚಾಪ್ಲಿನ್ ಅವರನ್ನು ಬಂಧಿಸುತ್ತಿರುವುದು.
ಚೆನ್ನಮ್ಮನನ್ನು ಭೇಟಿಗೆ ಬಂದ ಜಂಗಮ ವೇಷದ ರಾಯಣ್ಣ. ಎರಡನೇ ಯುದ್ಧದಲ್ಲಿ ಬಂಧಿಸಿದ ನಂತರ ಜೈಲಿನಲ್ಲಿ ಇರುವ ಚೆನ್ನಮ್ಮನನ್ನು ರಾಯಣ್ಣನು ಜಂಗಮ ವೇಷ ಅಂದರೆ ಋಷಿಮುನಿ ವೇಷದಲ್ಲಿ ಬಂದು ಭೇಟಿಯಾಗಲು ಬಂದಿದ್ದ.
ಬನ್ನಿ ನೋಡೋಣ.
ಅದೇ ದೃಶ್ಯವನ್ನು ಅವಾಗ ನೋಡೋಣ.
ದಟ್ಟ ಕಾಡಿನ ಮಧ್ಯೆ ಹೋರಾಟದ ಸಿದ್ಧತೆ. ಪಶ್ಚಿಮ ಘಟ್ಟದ ಕಾಡಿನ ಮಧ್ಯದಲ್ಲಿರುವ ಗುಹೆಯೊಂದರಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರೊಂದಿಗೆ ಸಮಾಲೋಚನೆ ನಡೆಸಿದ್ದಾರೆ.
ಹಾ,
ಓ ಹೋ ಹೋ ಹೋ.
ಚೆನ್ನಮ್ಮನನ್ನು ಬಂಧಿಸಿದ ನಂತರ ರಾಯಣ್ಣ ಯುದ್ಧಕ್ಕೆ ತಯಾರಿ ಮಾಡುವಾಗ ಕದ್ದು ಮುಚ್ಚಿ ಮಾಡುವ ತಯಾರಿ.
ಹಾಂ ಹಾಂ, ಇದು ಅದ್ಭುತ.
ಗುಹೆ, ಗವಿ.
ಅಬ್ಬಾ, ಹೇಗಿದೆ ನೋಡಿ ಗುಹೆ. ನಾವು ಈ ಕಡೆಯಿಂದ ಬಂದ್ವಿ.
ಗವಿ. ರಾಯಣ್ಣನು ಯುದ್ಧಕ್ಕೆ ತಯಾರು ಮಾಡ್ತಿರೋ ದೃಶ್ಯ.
ಸಂಚು.
ಸಂಚು, ಗುಪ್ತ ಸಂಚು. ರಾಯಣ್ಣನ ಸುಳ್ಳು ಸುದ್ದಿ, ರಾಯಣ್ಣ ಸತ್ತಿದ್ದಾನೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ರಾಣಿ ಚೆನ್ನಮ್ಮನವರು ತನ್ನ ಕೈಯಲ್ಲಿದ್ದ ಉಂಗುರ ಡೈಮಂಡ್ ಅನ್ನು ಪುಡಿ ಮಾಡಿ ಸೇವಿಸಿ ಪ್ರಾಣ ತ್ಯಜಿಸಿದರು.
ಹೌದಾ?
ಅದೇ ದೃಶ್ಯ.
ಓಹೋ,
ಜಂಗಮ ವೇಷದಲ್ಲಿ ಬಂದಿದ್ದು ರಾಯಣ್ಣ ಅಲ್ಲ.
ಹೌದಾ?
ಜಂಗಮ ವೇಷದಲ್ಲಿ ಬಂದಿದ್ದು, ಎರಡನೇ ಬಾರಿ ಬಂದಿದ್ದು ಜಂಗಮ ವೇಷದಲ್ಲಿ ಬಂದಿದ್ದು ರಾಯಣ್ಣ ಅಲ್ಲ.
ಹಾಂ ಹಾಂ.
ಆ ದೃಶ್ಯವನ್ನು ಸುಳ್ಳು ಸುದ್ದಿಯ ಬ್ರಿಟಿಷರು ಹಬ್ಬಿಸಿ ರಾಯಣ್ಣ ಸತ್ತಿದ್ದಾನೆ ಅಂತ ಸುಳ್ಳು ಸುದ್ದಿ ಹಬ್ಬಿಸಿ ರಾಣಿ ಚೆನ್ನಮ್ಮನನ್ನು ವಿಕೋಪಕ್ಕೆ ಗುರಿಯಾದರು.
ಓಹೋ,
ರಾಣಿ ಚೆನ್ನಮ್ಮ ತನ್ನ ಪ್ರಾಣವನ್ನೇ ತ್ಯಜಿಸಿದರು ರಾಯಣ್ಣನಿಗೋಸ್ಕರ.
ಇದು ಕತೆ. ಕಂದಾಯ ನಿರಾಕರಣೆ. ಆಂಗ್ಲ ಸರ್ಕಾರ 1829ರಲ್ಲಿ ಇನಾಮ್ ಕಾಯ್ದೆ ಜಾರಿಗೆ ತಂದಿತು.
ಬ್ರಿಟಿಷರ ಆಳ್ವಿಕೆ ಬಂದ ಮೇಲೆ ಕಂದಾಯ ತೆರಿಗೆ ಅನ್ನೋದು ಜಾಸ್ತಿ ಮಾಡಿದರು. ಅವಾಗ ರಾಯಣ್ಣನ ಆಡಳಿತ ಏನೂ ಇರಲಿಲ್ಲ, ಚೆನ್ನಮ್ಮನ ಆಡಳಿತ ಏನೂ ಇರಲಿಲ್ಲ. ಅವಾಗ ಕಂದಾಯ ತೆರಿಗೆ ಮಾಡಿದ ಕುಲಕರ್ಣಿನ ಮೇಲೆ ರಾಯಣ್ಣ
ನಿರಾಕರಿಸಿರುವ ದೃಶ್ಯ.
ನಿರಾಕರಿಸುತ್ತಿರೋ ಇದು ದೃಶ್ಯ. ಕುಲಕರ್ಣಿಯ ಮೇಲೆ ಹಲ್ಲೆ. ರಾಣಿ ಚೆನ್ನಮ್ಮನನ್ನು ಎರಡನೇ ಯುದ್ಧದಲ್ಲಿ ಮೋಸದಿಂದ ಬಂಧಿಸಲು ಸಹಾಯ ಮಾಡಿದ ಕುಲಕರ್ಣಿ.
ಹ್ಞೂ ಹ್ಞೂ ಹ್ಞೂ.
ಮುಂದಿನ ದೃಶ್ಯ ಒಳಗಿದೆ.
ಮುಂದಿನ ದೃಶ್ಯ ಏನಾಯ್ತು ಅಂತ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಕಥೆಯಲ್ಲಿ ಜಾರಿ ಎಂಥ ಕಠಿಣ ಶಿಕ್ಷೆಯನ್ನು ಕೆಂಚಮ್ಮನಿಗೆ ನೀಡಲಾಯಿತು ಅಂದರೆ ಇಲ್ಲಿ ನೋಡಿ.
ಕುಲಕರ್ಣಿ ಬಾಳಪ್ಪ ಸಿಟ್ಟಿನೊಂದಿಗೆ ಸುಂಕದ ಕಟ್ಟೆ ಹೇರಿದ. ಬೀಸುಕಲ್ಲನ್ನು ಹೇರಿ ಕೆಂಚವ್ವನ ಮೇಲೆ ರೋಷ ತೀರಿಸಿಕೊಂಡ.
ಸಂಗೊಳ್ಳಿ ರಾಯಣ್ಣ
ಸಂಗೊಳ್ಳಿ ರಾಯಣ್ಣವರು ಕೊನೆಗೂ ಇಲ್ಲಿಂದ ಜೈಲಿಂದ ತಪ್ಪಿಸ್ಕೊಂಡು ಹೋಗ್ತಾರೆ. ನೋಡ್ತಾ ಇರ್ಬೋದು ನೀವು ಓಡ್ತಾ ಇರೋ ದೃಶ್ಯ. ಇಲ್ಲಿ ಪೊಲೀಸರು ಅಟ್ಟಿಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು ಸ್ನೇಹಿತರೆ, ಸುಪಾರಿ ಕಿಲ್ಲರ್ ಪರಿಶಾನ್ ಹತ್ಯೆ ಅಂತೆ.
ಕಿಲ್ಲರ್
ಇದೇನು ಕತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಇದೇನು ದೃಶ್ಯ ಇದೆ ಇಲ್ಲಿ ನೋಡ್ಬೋದು ನೀವು. ಒಂದ್ಸರಿ ನೋಡಿ ದೃಶ್ಯ, ಆಮೇಲೆ ಕತೆಗೆ ಹೋಗೋಣ. ಇಲ್ಲಿ ಸಂಗೊಳ್ಳಿಯವರು ಒಬ್ಬರನ್ನ ಇಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಅದ್ರ ಜೊತೆ ಅಲ್ಲಿ ತರಕಾರಿ, ಇದೊಂದು ಮಾರ್ಕೆಟ್ ದೃಶ್ಯ. ಏನಾಗಿತ್ತು ವಿನಾಯಕ್ ಅವರೇ ಅಲ್ಲಿ?
ಇಲ್ಲಿ ಮಾರ್ಕೆಟ್ನಲ್ಲಿ ಈಗಿನ ಕಾಲ ಹಪ್ತಾ ವಸೂಲಿ ಅಂತಾರಲ್ಲ, ಆ ಟೈಪ್ ಅವಾಗ ವಸೂಲಿ ಮಾಡ್ತಾ ಇದ್ರು. ಅದನ್ನ ಕೇಳಿದ ರಾಯಣ್ಣ ತಕ್ಷಣ ಬಂದು ಅವನ ಮೇಲೆ ಹಲ್ಲೆ ಮಾಡ್ತಾನೆ. ಅದೇ ದೃಶ್ಯ ಇದು.
ಇಲ್ಲಿ ಸಂಗೊಳ್ಳಿಯವರು ಸ್ನಾನಕ್ಕೆಂದು ಹೊರಟಾಗ ಬ್ರಿಟಿಷರು ಏಕಾಏಕಿ ಬಂದು ಅವರ ಮೇಲೆ ದಾಳಿ ನಡೆಸಿ ಅವರನ್ನು ಬಂಧಿಸುತ್ತಾರೆ ಸ್ನೇಹಿತರೆ. 1831 ಜನವರಿ 26 ಬ್ರಿಟಿಷರು ರಾಯಣ್ಣ ಹಾಗೂ ತಂಡದವರನ್ನು ಧಾರವಾಡ ಹೈಕೋರ್ಟ್ನಲ್ಲಿ ಪ್ರಸ್ತುತಪಡಿಸುತ್ತಾರೆ. ರಾಯಣ್ಣರು ಬ್ರಿಟಿಷರ ಮೇಲೆ ನಡೆಸಿದ ಕ್ರೌರ್ಯ ಯುದ್ಧಗಳು, ಕಿತ್ತೂರು ಸ್ವಾತಂತ್ರ್ಯಕ್ಕಾಗಿ ನಡೆಸಿದ ಹೋರಾಟದ ಸಾಕ್ಷಿಯನ್ನಾಧರಿಸಿ ನ್ಯಾಯಾಲಯ ರಾಯಣ್ಣರನ್ನು ದೇಶದ್ರೋಹಿ ಎಂದು ಜೈಲು ಶಿಕ್ಷೆ ವಿಧಿಸುತ್ತಾರೆ. ರಾಯಣ್ಣರ ಜೊತೆ ಇರುವ 7 ಅನುಯಾಯಿಗಳನ್ನು ಕೂಡ ವಿಚಾರಣೆ ನಡೆಸಿ ಅವರಿಗೂ ಕೂಡ ಜೀವಾವಧಿ ಶಿಕ್ಷೆಯನ್ನು ಘೋಷಿಸುತ್ತಾರೆ. ತನ್ನ ಸರ್ವಸ್ವವನ್ನೇ ಕಿತ್ತೂರು ನಾಡಿನ ಸ್ವತಂತ್ರಕ್ಕಾಗಿ ಅರ್ಪಿಸಿದ ವೀರ ಸಂಗೊಳ್ಳಿ ರಾಯಣ್ಣರ ಅಂತ್ಯ ಹೀಗಾಯಿತು. ಅವರ ಧೀರ ಕ್ರಮಗಳು, ಶೌರ್ಯ ಸಾಧನೆಗಳು, ಚತುರ ಚಲನವಲನಗಳು ಇಂದಿಗೂ ಕನ್ನಡ ನಾಡಿನ ಜನರ ಕಣ್ಣಲ್ಲಿ ನೀರುರಿಸುತ್ತಾ ಎಲ್ಲರಲ್ಲೂ ದೇಶಪ್ರೇಮವನ್ನು ಉಕ್ಕಿಸುತ್ತಲೇ ಇದೆ. ಈ ಮಹಾನ್ ವ್ಯಕ್ತಿಯ ಜನ್ಮದಿನ ಆಗಸ್ಟ್ 15 ಹಾಗೂ ಮರಣದಿನ ಜನವರಿ 26. ಈ ಎರಡೂ ದಿನಗಳು ಕೂಡ ನಮ್ಮ ರಾಷ್ಟ್ರೀಯ ಹಬ್ಬವಾಗಿರುವುದು ಇನ್ನೊಂದು ವಿಶೇಷಕರ ಸಂಗತಿ. ಮತ್ತು ರಾಯಣ್ಣರ ನೆನಪನ್ನು ದೇಶಭಕ್ತಿಯೊಂದಿಗೆ ಇವರ ಕತೆ ಇಂದಿಗೂ ಮಕ್ಕಳಿಗೆ ಸ್ಫೂರ್ತಿಯಾಗಿ ಅವರಲ್ಲಿ ಕೂಡ ದೇಶಪ್ರೇಮ ನಿರಂತರವಾಗಿರಲಿ ಎಂಬುದೇ ಈ ಒಂದು ಲಾಗ್ನ ಆಶಯ.
ಆದಮೇಲೆ ಅವರ ನೆನಪಿನ ಪರವಾಗಿ ಒಂದು
ಚನ್ನಬಸು, ಅವನ ಆಪ್ತ ಗೆಳೆಯನಾದ ಚನ್ನಬಸು ಆಲದ ಮರವಿಟ್ಟು ತನ್ನ ರಾಯಣ್ಣನ ಸಮಾಧಿ ಹತ್ರನೇ ತನ್ನ ಪ್ರಾಣ ಬಿಡುತ್ತಾನೆ.
ಹ್ಞೂ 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 ಹೌದಾ? ಸ್ನೇಹಿತ ಕೂಡ.
ಆ ಸ್ನೇಹಿತ ಕೂಡ. ಅಂದ್ರೆ ಯುದ್ಧದ ಸಂದರ್ಭದಲ್ಲಿ ಚನ್ನಬಸವನ್ನು ಬೇರೆ ಊರಿಗೆ ಕಳಿಸಿರ್ತಾನೆ ಯುದ್ಧದ ತಯಾರಿಗೋಸ್ಕರ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ನಲ್ಲಿ ರಾಯಣ್ಣನನ್ನು ವಿಕೃತವಾಗಿ ಮೋಸದಿಂದ ಬಂಧಿಸಲಾಯಿತು.
ಹ್ಞೂ
ಬಂಧಿಸಿದ ಕಾರಣ ರಾಯಣ್ಣನಿಗೆ ಗಲ್ಲು ಶಿಕ್ಷೆ ಆಯಿತು.
ಹ್ಞೂ ಹ್ಞೂ
ಆ ಗಲ್ಲು ಶಿಕ್ಷೆಯಲ್ಲಿ ಚನ್ನಬಸು ಇದ್ದಿದ್ದರೆ ಏನಾದರೂ ಒಂದು ಇದಾಗುತ್ತಿತ್ತು.
ಹ್ಞೂ ಹ್ಞೂ ಅವ್ರು ಇರಲಿಲ್ಲ.
ಇಲ್ಲ, ಗಲ್ಲು ಶಿಕ್ಷೆ ಆದ ನಂತರ ರಾಯಣ್ಣನ ಮರಣದ ನಂತರ ಚನ್ನಬಸು ಊರಿಗೆ ಬಂದ.
ಹ್ಞೂ ಹ್ಞೂ
ಊರಿಗೆ ಬಂದು ತಾನು ತನ್ನ ಆಪ್ತ ಗೆಳೆಯನಾದ ರಾಯಣ್ಣನ ಆಪ್ತ ಗೆಳೆಯನಾದ ಸಮಾಧಿ ಹತ್ತಿರ ಒಂದು ಆಲದ ಗಿಡ ನೆಟ್ಟು ತನ್ನ ಪ್ರಾಣವನ್ನು ಗಿಡಕ್ಕೆ ನೀರು ಹಾಕುತ್ತಾ ತನ್ನ ಪ್ರಾಣವನ್ನು ತ್ಯಜಿಸಿದನು.
ಪಾ ಇಂತಹ ಅದ್ಭುತವಾದ ಕತೆ. ಸೊ ಸಂಪೂರ್ಣ ಚಿತ್ರಣ ನೋಡ್ಕೊಂಬಂದ್ವಿ, ಒಳಗಡೆ ಯಾವ ರೀತಿ ಇದೆ ಅನ್ನೋದು. ಸೊ ಸುಮಾರು ನಮಗೆ 1.5ರಿಂದ 2 ಗಂಟೆ ಆಯಿತು ನೋಡೋಕ್ಕೆ, ಅಲ್ವಾ?
2 ಗಂಟೆ, 2:30.
2 ಅವರ್ ಆಯಿತು ನೋಡೋಕ್ಕೆ. ಅದು ಕಂಪ್ಲೀಟಾಗಿ ನೋಡೋಕ್ಕಾಗಿಲ್ಲ, ತುಂಬ ಫಾಸ್ಟ್ ಫಾಸ್ಟಾಗಿ ನೋಡಿದ್ವಿ.
ಹಾಂ, ಫಾಸ್ಟ್. ಹಾಂ
ನಿಜವಾಗ್ಲೂ ವರ್ತ್ ಪ್ಲೇಸ್. ಅಂದರೆ ನನಗನ್ಸಿರೋ ಪ್ರಕಾರ ಸಂಪೂರ್ಣ ಬೆಳಗಾವಿ ಜಿಲ್ಲೆಯಲ್ಲಿಯೇ ಇದು ಒಂದು ಫೇಮಸ್, ನೋಡಲೇಬೇಕಾದಂಥ ಒಂದು ಸ್ಥಳ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ,
2023ರಲ್ಲಿ ಈ ಒಂದು ಜಾಗ ನಿರ್ಮಿಸಲಾಯಿತು. ಸೊ ಪ್ರತಿಯೊಬ್ಬರು ಯಾರ್ಯಾರಿದ್ದೀರಾ ಇಲ್ಲಿ ಖಂಡಿತವಾಗ್ಲೂ ಬರಲೇಬೇಕು. ಈ ವೈಬ್, ಪಾಸಿಟಿವ್ ವೈಬ್ಸ್ ಏನು ಸಿಗುತ್ತೆ, ಆ ಸಂಗೊಳ್ಳಿ ರಾಯಣ್ಣವರ ಕಥೆಯನ್ನು ಕಣ್ಣಿಂದ ನೋಡ್ದಂಗೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. 100 ರೂಪಾಯಿ ಟಿಕೆಟ್ ತೊಗೊಂಡ್ರು ನನಗನ್ನಿಸ್ತು ತುಂಬ ಜಾಸ್ತಿ ಆಯಿತು ಅನ್ನಿಸ್ತು ಸ್ಟಾರ್ಟಿಂಗು. ಬಟ್ ವ್ಯೂ ನೋಡಿದಾಗ ಇಲ್ಲಿ ಪ್ರತಿಯೊಬ್ಬರು ಯಾರ್ಯಾರು ಕೆಲಸ ಮಾಡಿದ್ದಾರೆ, ಪ್ರತಿಯೊಬ್ಬ ಕಲಾವಿದರು, ಆ ಚಿತ್ರ ಶಿಲಾ ಕೃತಿಗಳನ್ನು ನಿರ್ಮಿಸಿದಂಥ ವ್ಯಕ್ತಿಗಳು ಯಾರ್ಯಾರು ಇದ್ದೀರಾ, ಎಲ್ರಿಗೂ ನಮ್ಮ ಕಡೆಯಿಂದ, ಕರ್ನಾಟಕ ಜನರ ಕಡೆಯಿಂದ ಹ್ಯಾಟ್ಸ್ ಆಫ್.
ಒಳಗಿನ ವ್ಯೂ ನೋಡಿದ ಕೂಡಲೇ ಹ್ಞೂ ಹಾಂ
ಆ್ಯಂಡ್ ನಮ್ಮ ಸಂಗೊಳ್ಳಿ ರಾಯಣ್ಣವ್ರಿಗಂತೂ ಹ್ಯಾಟ್ಸ್ ಆಫ್, ಹ್ಯಾಟ್ಸ್ ಆಫ್.
ಹಾಂ
ತುಂಬ ಹೆಮ್ಮೆ ಆಗುತ್ತೆ. ಮತ್ತು ನಮ್ಮ ಕರ್ನಾಟಕ ಭೂಮಿಯಲ್ಲಿ ಹುಟ್ಟಿ ಬನ್ನಿ ಅನ್ನೋ ಒಂದು ಸಂದೇಶನ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ.
ಸಂದೇಶ ಸಾರ್ತದೆ,
ಸೊ ಇಲ್ಲಿಗೆ ಈ ಲಾಗ್ನ ಮುಗಿಸ್ತಾ ಇದ್ದೀವಿ. ಸ್ಟೇಟ್ಯೂನ್, ಸಿಗೋಣ ಹೊಸ ಒಂದು Bailhongal ದಲ್ಲಿ ಬೇರೆ ಒಂದು ಜಾಗನ ನೋಡೋಣ ಸ್ನೇಹಿತರೆ.
ನೋಡೋಣ.
ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you so much.
आस थोड़ा तो जगाए अपने दिलों में हम। क्या नाम है अपना जहां में, खड़े हैं कहाँ पे हम। है हमें जाना कहाँ और चले हैं कहाँ पे हम। हमसे पूछे है ये मादरे वतन।